ಹಿಂದಿನ ಭಾಗದಲ್ಲಿ ನಿತಿನ್ ಮತ್ತೆ ಶಾನ್ವಿ ಇಬ್ರು ಮದುವೆ ಆಗಿ ಸುಖವಾಗಿ ಸಂಸಾರ ಮಾಡ್ಕೊಂಡು ಸಂತೋಷವಾಗಿರೋದ್ ಬಿಟ್ಟು ಚಿಕ್ಕ ಪುಟ್ಟ ವಿಷಯಕ್ಕೂ ಜಗಳ ಆಡ್ಕೊಂಡು ದೂರ ದೂರ ಆಗೋ ಪ್ರಯತ್ನ ಮಾಡ್ತಿದ್ದಾರೆ. ಮುಂದೆ ಸ್ಟೋರಿ ಏನಾಗುತ್ತೆ ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ನೋಡೋಣ. ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಅಯ್ಯೋಯ್ಯೋ, ಇದೇನಮ್ಮ ಶಾನ್ವಿ, ಅಲ್ಲ ಚಿಕ್ಕ ಪುಟ್ಟ ಜಗಳ ಮಾಡ್ಕೊಂಡು ಗಂಡ ಹೆಂಡತಿ ಇಬ್ರು ದೂರ ದೂರ ಆಗ್ತೀನಿ ಅಂತೆಲ್ಲ ಮಾತಾಡ್ತಿದ್ದೀರಲ್ಲ, ನೀನ್ ಮನೆ ಬಿಟ್ಟು ಹೊರ್ಟ್ ನಿಂತಿದ್ಯಲ್ಲ. ಗಂಡ ಹೆಂಡತಿ ಅಂದ್ಮೇಲೆ ಚಿಕ್ಕ ಪುಟ್ಟ ಜಗಳಗಳು ಆಗ್ತಾನೆ ಇರತ್ತೆ, ಅದನ್ನೆಲ್ಲ ಸರಿದೂಗಿಸ್ಕೊಂಡು ಹೊಂದ್ಕೊಂಡು ಹೋಗೋದೇ ಜೀವನ ಕಣಮ್ಮ. ಕ್ಷಮಿಸಿ ಅತ್ತೆ, ಚಿಕ್ಕ ಪುಟ್ಟ ಜಗಳಗಳಾಗಿದ್ರೂ ಹೇಗೋ ಹೊಂದ್ಕೊಂಡು ಹೋಗ್ತಾ ಇದೆ. ಆದ್ರೆ ನಿಮ್ ಮಗನಿಗೆ ನನ್ ಮೇಲೆ ಪ್ರೀತಿನೇ ಕಡಿಮೆ ಆಗಿದೆ. ಪ್ರೀತಿನೇ ಇಲ್ಲದೆ ಇರುವಾಗ ಮದುವೆ ಅನ್ನೋ ಸಂಬಂಧ ಇದೆ ಅಂತ ನಾನು ಈ ಮನೇಲಿ ಹೇಗಿರ್ಲಿ ಹೇಳಿ? ನನಗೂ ನೋವಾಗತ್ತೆ ಅತ್ತೆ. ದಿನ ಬೆಳಗಾದ್ರೆ ಅವ್ರ ಜೊತೆ ಜಗಳ ಆಗುತ್ತೆ. ಒಂದು ದಿನನೂ ನನ್ನನ್ನ ಹೆಂಡತಿ ಅಂತ ಬಂದು ಮಾತಾಡ್ಸಲ್ಲ. ನಾನು ಅವ್ರ ಹತ್ರ ಮಾತಾಡ್ಬೇಕು, ಅವ್ರಿಗೆ ಊಟ ಹಾಕ್ಬೇಕು, ಅವ್ರನ್ನ ಕರಿಬೇಕು, ಅವ್ರ ಜೊತೆ ಹೋಗ್ಬೇಕು ಅಂತ ಕಾಯ್ತೀನಿ. ಆದ್ರೆ ಅವರಿಗೆ ನನ್ ಬೇಕಾಗೇ ಇಲ್ಲ. ಇಷ್ಟು ಅಸಡ್ಡೆ ಮಾಡೋರ್ ಜೊತೆಗೆ ನಾನು ಹೇಗ್ ತಾನೇ ಇರ್ಲಿ ಹೇಳಿ? ಅಮ್ಮ ಶಾನ್ವಿ, ಕೋಪದ ಕೈಗೆ ಬುದ್ಧಿ ಕೊಡ್ಬೇಡಮ್ಮ. ಒಂದ್ ನಿಮಿಷ ಒಂದ್ ಸ್ವಲ್ಪ ಕೂತು ಯೋಚನೆ ಮಾಡು. ಗಂಡ ಹೆಂಡತಿ ಇಬ್ರು ಮಾತಾಡಿ ಸರಿ ಮಾಡ್ಕೊಳ್ಳಿ, ಸಮಸ್ಯೆಯನ್ನ ಬಗೆಹರಿಸ್ಕೊಳ್ಳಿ. ಅದು ಬಿಟ್ಟು ಹೀಗ್ ಮನೆ ಬಿಟ್ಟು ಹೋಗೋದು, ಗಂಡನೇ ಬೇಡ ಅನ್ನೋದು ಎಷ್ಟು ಸರಿ ಹೇಳು? ನೋಡಮ್ಮ, ನನ್ ಮಾತ್ ಕೇಳಮ್ಮ. ಇಲ್ಲ ಅತ್ತೆ, ನಿಮ್ ಮಗ ಸರಿ ಹೋಗ್ತಾರೆ, ನನ್ ಜೊತೆ ಚೆನ್ನಾಗಿ ಮಾತಾಡ್ತಾನೆ ಅಂತ ತುಂಬಾನೇ ಕಾದೆ. ನನಗೂ ಅಡ್ಜಸ್ಟ್ ಆಗಿ ಆಗಿ ಸಾಕಾಗಿದೆ. ಇನ್ ಮಾತ್ರ ನನ್ ಕೈಯಲ್ಲಿ ಆಗಲ್ಲ ನೋಡಿ. ನನ್ನನ್ನ ತಡೆಯೋ ಪ್ರಯತ್ನ ಮಾಡ್ಬೇಡಿ, ದಯವಿಟ್ಟು ದಯವಿಟ್ಟು ನನ್ನ ಇಲ್ಲಿಂದ ಹೋಗೋದಕ್ ಬಿಟ್ಬಿಡಿ. ಶಾನ್ವಿ, ಶಾನ್ವಿ ನಿಂತ್ಕೊಳ್ಳಮ್ಮ, ನನ್ ಮಾತ್ ಕೇಳು ಒಂದ್ ನಿಮಿಷ. ಶಾನ್ವಿ. ಲೋ ನಿತಿನ್, ನಿನ್ ಹೆಂಡತಿ ಹೊರಟೆ ಹೋದ್ಲು, ನೀನಾದ್ರೂ ಹೇಳೋ, ಹೋಗ್ಬೇಡ ಅಂತ ಒಂದ್ಸಾರಿ ಹೇಳೋ. ಯಾಕೋ ಹೀಗ್ ಗರಡ್ಗಂಬ ನಿಂತಾಗ್ ನಿಂತಿದ್ಯಾ? ಮಾತಾಡೋ ಏನಾದ್ರೂ.
ಅಯ್ಯೋ, ಹೋದ್ರೆ ಹೋಗ್ಲಿ ಬಿಡಮ್ಮ, ಅವಳಿಗೆ ಇಲ್ಲಿರೋದಕ್ಕೆ ಮನ್ಸಿಲ್ಲ. ನನ್ ಕಂಡ್ರೆ ಅವಳಿಗೆ ಸ್ವಲ್ಪನೂ ಇಷ್ಟ ಇಲ್ಲ. ಅದಕ್ಕೆ ಇಷ್ಟೆಲ್ಲ ಜಗಳ ತೆಗೆದು ಈ ಮನೆಯಿಂದ ಹೊರಟೋಗ್ಬೇಕು ಅಂತಾನೆ ಕಾಯ್ತಾ ಇದ್ಲು ಅನ್ಸುತ್ತೆ. ಇವಾಗ ಹೋದ್ಲು ತಾನೆ, ಹೋದ್ರೆ ಹೋಗ್ಲಿ, ನೀನ್ ತಲೆ ಕೆಡ್ಸ್ಕೋಬೇಡ. ನನಗೇನ್ ಟೆನ್ಷನ್ ಇಲ್ಲ. ಬೇಕಾದ್ರೆ ಬರ್ತಾಳೆ, ಇಲ್ಲ ಅಂದ್ರೆ ಹೋಗ್ತಾಳೆ.
ರೀ, ಇದೇನ್ರಿ ಇದು? ಮಗ ಸೊಸೆ ನಮ್ ಕಣ್ಮುಂದೆ ಸುಖವಾಗಿ ಸಂತೋಷವಾಗಿ ಇರ್ತಾರೆ ಅನ್ಕೊಂಡ್ರೆ ಜಗಳ ಮಾಡ್ಕೊಂಡು ಇಬ್ರು ದೂರ ದೂರ ಇರೋ ಮಾತಾಡ್ತಿದಾರಲ್ರಿ, ಏನ್ರಿ ಮಾಡೋದು?
ಶ್ರೀಮತಿ, ಅದ್ರ ಬಗ್ಗೆ ಎಲ್ಲ ಚಿಂತೆ ಮಾಡಬೇಡ. ಗಂಡ ಹೆಂಡತಿ ಅಂದ್ರೆ ಚಿಕ್ಕ ಪುಟ್ಟ ಜಗಳ ಆಗೇ ಆಗುತ್ತೆ. ಆಮೇಲೆ ಅವರಿಬ್ಬರೇ ಸರಿಯಾಗಿ ವಾಪಸ್ ಬರ್ತಾಳೆ ಬಿಡು. ನೀನು ಮಧ್ಯ ಹೋಗಿ ಮತ್ತೆ ಜಗಳ ದೊಡ್ಡದಾಗೋದು ಬೇಡ. ಅವ್ರವ್ರ ಜಗಳನ ಅವ್ರು ಸರಿ ಮಾಡ್ಕೋತಾರೆ. ಮಕ್ಕಳು ದೊಡ್ಡವರಾಗಿದ್ದಾರೆ, ಅವರಿಗೂ ಅರ್ಥ ಆಗುತ್ತೆ. ನಾವು ಮಧ್ಯ ಹೋದ್ರೆ ಅದು ಚೆನ್ನಾಗಿರಲ್ಲ ಕಣೆ. ನೀನು ಸುಮ್ಮನೆ ಇರು.
ಶ್ರೀಮತಿ ಎಷ್ಟೇ ಹೇಳಿದ್ರೂ ಶಾನ್ವಿ ಮಾತ್ರ ಮಾತು ಕೇಳ್ದೇನೆ ಅಲ್ಲಿಂದ ಹೊರಟೋಗ್ತಾಳೆ. ನಿತಿನ್ ಕೂಡ ಹೋದ್ರೆ ಹೋದ್ಲು, ಬೇಕಾದ್ರೆ ಬರ್ತಾಳೆ ಅಂತ ಕೇರ್ಲೆಸ್ ಆಗಿ ಮಾತಾಡ್ತಾನೆ. ಅವರಿಬ್ರು ಗಂಡ ಹೆಂಡತಿ ದೂರ ಆಗಿರೋದ್ರಿಂದ ಮಂಜುನಾಥ್ ಮತ್ತೆ ಶ್ರೀಮತಿಗೆ ಬೇಜಾರೇನೋ ಆಗತ್ತೆ. ಆದ್ರೆ ಮಗ ಸೊಸೆ ಮಧ್ಯೆ ನಾವು ಹೋಗೋದು ಸರಿಯಲ್ಲ, ಹೇಗೂ ಚಿಕ್ಕ ಪುಟ್ಟ ಜಗಳ ಮತ್ತೆ ಸರಿ ಆಗ್ತಾರೆ ಅನ್ಕೊಂಡು ಸುಮ್ಮನಾಗ್ಬಿಡ್ತಾರೆ. ಅರೆ ಮಗಳೇ ಶಾನ್ವಿ, ಇದೇನೇ ಇದು? ನನ್ಗ್ ಒಂದ್ ಮಾತು ತಿಳಿಸಿಲ್ಲ, ದಿಢೀರಂತ ಮನೆಗೆ ಬಂದ್ಬಿಟ್ಟಿದ್ಯಾ? ಅಳಿಯಂದ್ರು ಬಂದ್ರಾ? ಅಳಿಯಂದ್ರು ಹೇಗಿದ್ದಾರೆ, ಎಲ್ಲಿದ್ದಾರೆ? ಅಮ್ಮ, ನಾನು ಒಬ್ಳೆ ಬಂದೆ, ಇನ್ಮೇಲಿಂದ ನಿನ್ನ ಅಳಿಯನ್ ಸುದ್ದಿನ ಈ ಮನೇಲಿ ಎತ್ಬೇಡ. ಅರೆ ಇದೇನೇ ಹೀಗ್ ಮಾತಾಡ್ತಿದ್ಯಾ? ಗಂಡ ಹೆಂಡತಿ ಏನಾದ್ರೂ ಜಗಳ ಮಾಡ್ಕೊಂಡ್ರೇನೆ? ಪಾಪ ಅಳಿಯಂದ್ರಿಗೆ ಇಲ್ಲಿಗ್ ಬಂದ್ರೆ ತುಂಬಾನೇ ಖುಷಿ ಆಗ್ತಾ ಇತ್ತು. ಬರ್ತಾ ಕರ್ಕೊಂಡ್ ಬರೋದಲ್ವಾ, ಒಬ್ಳೆ ಯಾಕೆ ಬಂದೆ? ಓಹೋ, ಏನಮ್ಮ ನಿನ್ ಮಾತಿನ ಅರ್ಥ? ನಿನ್ನ ಅಳಿಯನ್ ಜೊತೆ ಬಂದ್ರೆ ಮಾತ್ರನಾ ಈ ಮನೆಗ್ ನನಗೆ ಎಂಟ್ರಿ, ಇಲ್ಲ ಅಂದ್ರೆ ನಾನ್ ಹಾಗೆ ವಾಪಸ್ ಹೋಗ್ಬೇಕಾ? ನನ್ಗಿಂತನೂ ನಿನಗ್ ನಿನ್ನ ಅಳಿಯನೇ ಮುಖ್ಯನಾ? ಅಯ್ಯೋ, ಇದೇನೇ ಹೀಗ್ ಮಾತಾಡ್ತಿದ್ಯಾ? ಅಲ್ಲ ಕಣೆ, ನೀನೇ ತಾನೇ ಯಾವಾಗ್ಲೂ ಗಂಡನ್ ಜೊತೆನೆ ತವ್ರ ಮನೆಗ್ ಬರ್ತಾ ಇದ್ದೋಳು, ಈಗ ಹೀಗ್ ದಿಢೀರಂತ ಬಂದ್ರೆ ನಾನಾದ್ರೂ ಏನ್ ತಿಳ್ಕೊಂಡ್ಲಿ ಹೇಳು? ಅಷ್ಟಕ್ಕೂ ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ, ಏನಾಯ್ತೆ? ನೋಡಮ್ಮ, ಹಿಂದಿಂದೆಲ್ಲ ಪದೇ ಪದೇ ಹೇಳ್ಬೇಡ. ಇನ್ಮೇಲಿಂದ ನಾನು ಅಲ್ಲಿಗೆ ಹೋಗೋದು ಇಲ್ಲ, ಅವ್ರು ಇಲ್ಲಿಗೆ ಬರೋದು ಇಲ್ಲ. ನೀನು ಅಳಿಯನ್ ನೆನ್ಪನ್ನ ಬಿಟ್ಬಿಡು. ನಾನ್ ಬಂದಿದ್ದೀನಲ್ವಾ, ಅದಕ್ಕೆ ಖುಷಿ ಪಡು. ನನಗ್ ತುಂಬಾ ಹಸುವಾಗ್ತಿದೆ, ಏನಾದ್ರೂ ತಿನ್ನೋದಕ್ ಮಾಡ್ಕೊಡು. ಪದೇ ಪದೇ ಅವನ್ ಸುದ್ದಿ ಹೇಳಿ ನನಗೆ ಇರಿಟೇಟ್ ಮಾಡ್ಬೇಡ. ಅಯ್ಯೋ ಶಾನ್ವಿ, ಏನೇ ಮಾತಾಡ್ತಿದ್ಯಾ, ನಿಂತ್ಕೊಳ್ಳೆ. ಅಯ್ಯೋ ದೇವ್ರೆ, ಈ ಹುಡ್ಗಿಗೆ ಏನಾಯ್ತಪ್ಪ? ಇಷ್ಟು ದಿನ ಗಂಡ ಹೆಂಡತಿ ಇಬ್ರು ಚೆನ್ನಾಗೇ ಇದ್ರು, ಈಗ ಸಡನ್ ಆಗಿ ನಾನು ಅಲ್ಲಿಗೆ ಹೋಗಲ್ಲ, ನನಗೆ ಗಂಡ ಬೇಡ, ಮನೆ ಬಿಟ್ಟು ಬಂದೆ ಅಂತ ಏನೇನೋ ಮಾತಾಡ್ತಿದ್ದಾಳೆ. ದೇವ್ರೆ ಭಗವಂತ, ಏನಾಗೋದ್ಯೋ ಏನೋ. ಮೊದಲು ಶ್ರೀಮತಿ ಹತ್ರ ಕೇಳ್ಬೇಕು ಏನಾಯ್ತು ಏನು ಅಂತ. ಇವಳಂತೂ ಬಾಯ್ ಬಿಡೋ ಹಾಗಿಲ್ಲ. ಮಗಳು ದಿಢೀರಂತ ಗಂಡನ್ ಬಿಟ್ಟು ಗಂಡನ್ ಮನೆ ಬಿಟ್ಟು ತವ್ರ ಮನೆಗೆ ಬಂದಿರೋದ್ ನೋಡಿ ಸುಮಿತ್ರನಿಗೆ ತುಂಬಾನೇ ಶಾಕ್ ಆಗತ್ತೆ. ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗಲ್ಲ. ಹಾಗಾಗಿ ಶ್ರೀಮತಿಗೆ ಫೋನ್ ಮಾಡ್ತಾಳೆ. ಇದೇನೇ ಇದು ಶ್ರೀಮತಿ, ಮಗಳು ಜಗಳ ಮಾಡ್ಕೊಂಡು ಮನೆಗೆ ಬಂದಿದ್ದಾಳೆ, ನನ್ಗೇನು ಅರ್ಥನೇ ಆಗ್ತಿಲ್ಲ, ಏನಾಯ್ತೆ? ಸುಮಿತ್ರಾ, ಇದೇನೇ ಇದು, ಯಾಕೆ ಇಷ್ಟೊಂದು ಚಿಂತೆ ಮಾಡ್ತಿದ್ಯಾ? ಗಂಡ ಹೆಂಡತಿ ಜಗಳ ಉಂಡ್ ಮಲ್ಗೋವರ್ಗು ಅಂತ ನಿನಗೆ ಗೊತ್ತಿಲ್ವೇನೆ? ಹಾಗಿರುವಾಗ ಈ ಪುಟ್ಟ ಮಕ್ಳು ಜಗಳ ಎಷ್ಟ್ ದಿನ ಇರುತ್ತೆ? ಇನ್ನೊಂದ್ 4 ದಿನ ತಾಳು, ಆಮೇಲೆ ಗಂಡನ್ ನೆನಪು ಹೆಂಡತಿಗೂ ಆಗುತ್ತೆ, ಹೆಂಡತಿ ನೆನಪು ಗಂಡಂಗೂ ಆಗುತ್ತೆ. ಆಮೇಲೆ ಇವನೇ ಹೋಗಿ ನಿನ್ ಮಗಳನ್ನ ಕರ್ಕೊಂಡು ನಮ್ಮ ಮನೆಗೆ ಬರ್ತಾನೆ, ನೀನ್ ಅದ್ರ ಬಗ್ಗೆ ಚಿಂತೆನೆ ಮಾಡ್ಬೇಡ. ನೀನ್ ಹೇಳೋದೇನೋ ನಿಜ ಕಣೆ, ಆದ್ರೆ ಇದೇ ಜಗಳನ ಅವ್ರು ಮುಂದುವರ್ಸಿ ಮುಂದುವರ್ಸಿ ದೊಡ್ಡ ಮಾಡ್ಕೊಂಡ್ಬಿಟ್ರೆ ಅನ್ನೋದೇ ಭಯ ಕಣೆ. ಆಮೇಲೆ ಇಬ್ರು ಜೀವನನೂ ಹಾಳಾಗತ್ತೆ. ಮಕ್ಳು ಸುಖವಾಗಿರ್ಲಿ ಅಂತ ನಾವ್ ಇಷ್ಟ್ ದಿನ ಕಷ್ಟಪಟ್ಟು ಅವ್ರನ್ನ ಬೆಳೆಸಿ ನೋಡ್ಕೊಂಡು ನಮ್ ಕಷ್ಟಗಳನ್ನ ಯಾವ್ದನ್ನು ತೋರ್ಸ್ಕೊಳ್ದೆ ಬೆಳೆಸಿದ್ದು ವೇಸ್ಟ್ ಆಗ್ಬಿಡುತ್ತೆ ಕಣೆ.
ಅದು ನಿಜ ಕಣೆ. ನಾನು ಅದಕ್ಕೆ ಆದಷ್ಟು ನನ್ನ ಮಗನಿಗೆ ಬುದ್ಧಿ ಹೇಳೋ ಪ್ರಯತ್ನ ಮಾಡ್ತೀನಿ. ನೀನು ಹಾಗೆ ನಿನ್ ಮಗಳಿಗೆ ಆದಷ್ಟು ಬುದ್ಧಿ ಹೇಳು. ಗಂಡ ಹೆಂಡತಿ ಜಗಳ ಇದ್ದಿದ್ದೆ, ಅದನ್ನೆಲ್ಲ ಸರಿ ಮಾಡ್ಕೊಂಡು ಹೊಂದ್ಕೊಂಡು ಹೋಗ್ಬೇಕಮ್ಮ ಅಂತ ಸ್ವಲ್ಪ ತಿಳಿಸಿ ಹೇಳು. ನಾನು ನನ್ನ ಮಗನಿಗೆ ಹೇಳ್ತೀನಿ, ಗಂಡ ಹೆಂಡತಿ ಇಬ್ರು ಸುಖವಾಗಿ ಸಂತೋಷವಾಗಿ ಒಟ್ಟಿಗೆ ಇದ್ರೆ ಅಷ್ಟೇ ಸಾಕು ಕಣೆ. ಅದನ್ನ ನೋಡೆ ನಮಗೆ ಖುಷಿ ಆಗೋದು, ಸಂತೋಷ ಅನ್ಸೋದು. ತಂದೆ ತಾಯಿನೇ ಹಾಗೆ, ಮಕ್ಕಳು ಸಂತೋಷವಾಗಿರ್ಬೇಕು, ಮಕ್ಕಳ ಜೀವನದಲ್ಲಿ ಯಾವ ಸಮಸ್ಯೆನೂ ಬರಬಾರ್ದು ಅಂತಾನೆ ಯೋಚನೆ ಮಾಡ್ತಾರೆ. ಅದೇ ತರನೇ ಶ್ರೀಮತಿ ಮತ್ತೆ ಸುಮಿತ್ರಾ ಕೂಡ ತಮ್ಮ ಮಕ್ಕಳು ಏನೋ ತಿಳಿದೇ ತಪ್ಪು ಮಾಡಿದ್ದಾರೆ, ಅದನ್ನ ನಾವು ತಿಳಿಸಿ ಹೇಳಿ ಅವರಿಬ್ರು ಜೀವನ ಸುಖವಾಗಿರೋ ಹಾಗೆ ನೋಡ್ಕೋಬೇಕು ಅಂತ ಪ್ರಯತ್ನ ಮಾಡ್ತಾರೆ. ಅಮ್ಮ ಸುಚಿತ್ರಾ, ಬಂದ್ಯಾ? ನೋಡಮ್ಮ, ನಿನ್ ಫ್ರೆಂಡು ಈಗ ಏನೇನೋ ಯೋಚನೆ ಮಾಡ್ಕೊಂಡು ಗಂಡನ ಜೊತೆ ಜಗಳ ಆಡ್ಕೊಂಡು ಮನೆಗೆ ಬಂದು ಕೂತಿದ್ದಾಳೆ. ನೀನಾದ್ರೂ ಸ್ವಲ್ಪ ಅವಳಿಗೆ ಬುದ್ಧಿ ಹೇಳಮ್ಮ. ಅಯ್ಯೋ ಆಂಟಿ, ಅಷ್ಟೇ ತಾನೇ, ನೀವ್ ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ. ನಾನ್ ಶಾನ್ವಿ ಹತ್ರ ಮಾತಾಡ್ತೀನಿ, ಅವಳಿಗೆ ನಾನ್ ಬುದ್ಧಿ ಹೇಳ್ತೀನಿ. ನೀವ್ ಆರಾಮಾಗಿ ನೆಮ್ಮದಿಯಾಗಿರಿ. ನಾನು ಅವಳನ್ನ ಅವನ ಜೊತೆ ಕಳ್ಸ್ಕೊಡೋದಕ್ಕೆ ತಯಾರಿ ಕೂಡ ಮಾಡ್ತೀನಿ. ನೀವ್ ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೋಬೇಡಿ. ನನ್ನ ಮಾತನ್ನ ನಿಮ್ಮ ಮಗಳು ಕೇಳೇ ಕೇಳ್ತಾಳೆ. ಏನು ಕಣಮ್ಮ ಸುಚಿತ್ರ, ಅವಳ ತಲೆಗೆ ನಿನ್ ಮಾತಾದ್ರೂ ಅರ್ಥ ಆದ್ರೆ ಸಾಕು, ನನ್ಗಷ್ಟೇ ಬೇಕಾಗಿರೋದು. ಗಂಡ ಹೆಂಡತಿ ಇಬ್ರು ಸುಖವಾಗಿದ್ರೆ ಅದೇ ನನ್ನ ನೆಮ್ಮದಿ ಕಣಮ್ಮ. ಅರೆ ಇದೇನೇ ಶಾನ್ವಿ, ಪ್ರೀತಿ ಮಾಡಿ ಮದುವೆ ಆಗಿ ಇವಾಗ ನೋಡಿದ್ರೆ ರೂಮಲ್ಲಿ ಬಂದು ಕುತ್ಕೊಂಡು ಅಳ್ತಾ ಇದೆಯಲ್ಲ. ಇನ್ನೇನ್ ಮಾಡ್ಲಿ, ನನ್ನ ಆಸೆ ಕನ್ಸು ಎಲ್ಲಾನು ಬದಿಗಿಟ್ಟು ಪ್ರೀತಿನೇ ಮುಖ್ಯ ಅಂತ ಅವನನ್ ಮದ್ವೆ ಆಗಿದ್ದಕ್ಕೆ ಇವಾಗ ನಾನ್ ರೂಮಲ್ಲಿ ಕುತ್ಕೊಂಡು ಅಳ್ಲೇಬೇಕು. ಶಾನ್ವಿ, ಯಾಕೆ ಹೀಗ್ ಮಾತಾಡ್ತಿದ್ಯಾ? ಎಷ್ಟೇ ಅಂದ್ರು ಅವ್ನ್ ನಿನಗ್ ತಾಳಿ ಕಟ್ಟಿರೋ ಗಂಡ, ಅವನ್ ಬಗ್ಗೆ ಹೀಗೆಲ್ಲ ಮಾತಾಡ್ಬಾರ್ದು. ಓ, ಅಂದ್ರೆ ಅವನ್ ಪರವಾಗಿ ವಕಾಲತ್ ವಹಿಸೋದಕ್ ಬಂದಿದ್ಯಾ ನೀನು? ಹಾಗಾದ್ರೆ ಇವಾಗ್ಲೇ ಹೊರಟೋಗು, ಸುಮ್ನೆ ನನ್ನ ಹತ್ರ ಬೈಸ್ಕೋಬೇಡ. ಅಯ್ಯಯ್ಯೋ, ಹಾಗೆಲ್ಲ ಏನೂ ಇಲ್ಲ. ಎಷ್ಟೇ ಗಂಡ ಆಗಿದ್ರು ನೀನ್ ಅವನನ್ನ ಬಿಟ್ ಬಂದಿದ್ರಲ್ಲಿ ಅರ್ಥ ಇದೆ ಕಣೆ. ಅವನ್ ನಿನ್ ಮೇಲೆ ಹೆಂಡತಿ ಅನ್ನೋ ಪ್ರೀತಿ ತೋರ್ಸಿಲ್ಲ ಅಂದಾಗ ನಾನಾದ್ರೂ ಅದೇ ಕೆಲಸ ಮಾಡ್ತಿದ್ದೆ. ಹೌದಲ್ವೇನೆ? ನಾನ್ ತಪ್ಪು ಮಾಡ್ಬಿಟ್ಟೆ ಕಣೆ. ಹೋಗಿ ಹೋಗಿ ಅವನ್ನ ಪ್ರೀತಿ ಮಾಡಿ ಅವನನ್ ಮದ್ವೆ ಆಗಿ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಅದಕ್ಕೆ ಇವಾಗ್ಲಾದ್ರೂ ಹೇಗಾದ್ರೂ ಮಾಡಿ ಸರಿ ಮಾಡ್ಕೋಬೇಕು ಅಂತ ಅವನನ್ ಬಿಟ್ಟು ಬಂದಿದ್ದೀನಿ. ಇನ್ ಯಾವತ್ತೂ ಅವನ್ ಮನೆ ಕಡೆ ತಲೆನೂ ಹಾಕಲ್ಲ. ಅವ್ನ್ ನನ್ನ ಲೈಫಿಗೆ ಬೇಡವೂ ಬೇಡ. ವಾವ್, ಇದೇ ಒಳ್ಳೆ ಟೈಮ್. ಹೇಗಾದ್ರೂ ಮಾಡಿ ಇವರಿಬ್ರನ್ನ ದೂರ ದೂರ ಆಗೋ ಹಾಗೆ ಮಾಡ್ಬೇಕು. ಆಮೇಲೆ ನಾನು ನಿತಿನ್ಗೆ ಪ್ರಪೋಸ್ ಮಾಡಿ ಅವನ ಜೊತೆ ಮದ್ವೆ ಆಗಿ ಆರಾಮಾಗಿ ಸೆಟ್ಲ್ ಆಗ್ಬೋದು. ಹೌದು ಶಾನ್ವಿ, ನೀನ್ ಹೇಳ್ತಿರೋದು ಸರಿಯಾಗೇ ಇದೆ. ನೀನ್ ಅವನ್ನ ಎಷ್ಟು ಪ್ರೀತಿ ಮಾಡ್ತಿದ್ದೆ, ಅವನಿಗೋಸ್ಕರ ಎಷ್ಟು ಕಾದಿದ್ಯಾ, ಅವನ್ನ ಎಷ್ಟು ಕಾಳಜಿ ಮಾಡ್ತಿದ್ದೆ ಅನ್ನೋದು ನನಗ್ ತುಂಬಾ ಚೆನ್ನಾಗಿ ಗೊತ್ತು. ಆದ್ರೆ ಅವನು ನಿನ್ ಕಾಳಜಿಗೆ ಪ್ರೀತಿಗೆ ಯೋಗ್ಯನೇ ಅಲ್ಲ ಕಣೆ. ನೀನ್ ಹೋಗಿ ಹೋಗಿ ಅಂತ ನಾಲಾಯಕ್ನ ಪ್ರೀತಿ ಮಾಡಿದ್ಯಲ್ಲ, ಛೇ, ಇವಾಗ ಅನ್ನಿಸ್ತಿದೆ ಯಾಕಾದ್ರೂ ನೀನ್ ಮಾಡಿದ್ಯೋ ಅಂತ. ನೀನ್ ಎಷ್ಟು ಚೆನ್ನಾಗಿದ್ಯಾ, ದಂತದ ಗೊಂಬೆ ಇದ್ದಾಗಿದ್ಯಾ. ಆದ್ರೆ ಅವನು ಒಳ್ಳೆ ಗೂಬೆ ಗೂಬೆ ಇದ್ದಾಗಿದ್ದಾನೆ, ಅವನನ್ನು ಹೋಗಿ ಮದ್ವೆ ಆದೆ. ಆದ್ರೆ ಅವನಿಗೆ ಸ್ವಲ್ಪನಾದ್ರೂ ನನ್ನ ಹೆಂಡತಿ ಇಷ್ಟು ಮುದ್ದಾಗಿದ್ದಾಳೆ ಅನ್ನೋ ಏನಾದ್ರೂ ಸ್ವಲ್ಪ ಸ್ವಲ್ಪ ಇದೆಯೇನೆ? ಯಾವಾಗ ನೋಡಿದ್ರು ನಿನ್ನ ಹತ್ರ ಜಗಳ ಆಡೋದು, ನಮ್ ಕಾಲೇಜ್ ಫ್ರೆಂಡ್ಸ್ ಜೊತೆ ಸುತ್ತಾಡೋದು, ಯಾವ್ದಾದ್ರೂ ಹುಡುಗಿಗೆ ಸೈಟ್ ಹಾಕೋದು, ಇದನ್ನೇ ಮಾಡ್ತಿದ್ದ. ಪಾಪ ನಿನ್ಗೆ ಹೇಳಿದ್ರೆ ನೀನ್ ಬೇಜಾರ್ ಮಾಡ್ಕೋತೀಯ ಅಂತ ನಿನ್ಗೆ ಹೇಳಿರ್ಲಿಲ್ಲ. ಶಾನ್ವಿ, ನಾನಾಗಿದ್ರೆ ಅಂತ ಗಂಡನ್ ಜೊತೆ ಬದುಕ್ತಾನೆ ಇರ್ಲಿಲ್ಲ ಕಣೆ. ಡಿವೋರ್ಸ್ ಕೊಟ್ಟು ಅವನಿಂದ ದೂರ ಹೋಗ್ತಿದ್ದೆ. ನನಗಿಷ್ಟ ಆಗಿರೋ ಬೇರೆ ಯಾರನ್ನಾರು ಮದ್ವೆ ಆಗ್ತಿದೆ. ನೀನ್ ನೋಡಿದ್ರೆ ಸುಮ್ನೆ ಕೂತಿದ್ಯಾ, ಇನ್ನು ಬೇರೆ ಬೇರೆ ಆಗಿದೀವಿ ಅಂತ. ಅವನ್ ನೋಡಿದ್ರೆ ಯಾರ್ದೋ ಜೊತೆ ಸುತ್ತಾಡೋದು ಓಡಾಡೋದು ಇದನ್ನೇ ಮಾಡ್ತಿದ್ದಾನೆ. <laughs> ಏನ್ ಮಾಡೋದು ಹೇಳು? ನಾನಾಗಿದ್ರೆ ಹಾಗ್ ಮಾಡ್ತಿದ್ದೆ, ನೀನ್ ಹಾಗ್ ಮಾಡೋದಕ್ಕಾಗತ್ತಾ? ನೀನು ಪ್ರೀತಿ ಮಾಡಿ ಮದ್ವೆ ಆಗಿರೋಳು, ಹಾಗಿರುವಾಗ ಹಾಗೆಲ್ಲ ಮಾಡೋದಕ್ಕಾಗತ್ತಾ? ಕಷ್ಟನೋ ಸುಖನೋ ಅವನ ಜೊತೆ ಹೊಂದ್ಕೊಂಡು ಹೋಗ್ಲೇಬೇಕಲ್ವಾ? ಇಲ್ಲ ಸುಜಿ, ಹೊಂದ್ಕೊಂಡು ಹೋಗೋದೆಲ್ಲ ಇಲ್ವೇ ಇಲ್ಲ. ನಾನು ಅದನ್ನೇ ಮಾಡ್ತೀನಿ. ನನಗಂತ ಗಂಡ ಬೇಕಾಗೇ ಇಲ್ಲ. ನಾಳೆನೆ ಹೋಗಿ ಡಿವೋರ್ಸಿಗೆ ಅಪ್ಲೈ ಮಾಡ್ತೀನಿ. ಅವನಿಂದ ಬಿಡುಗಡೆ ಸಿಕ್ಕರೆ ಅಷ್ಟೇ ಸಾಕು. <laughs> ನನಗೂ ಇದೇ ಬೇಕಾಗಿದ್ದು. ಆದಷ್ಟು ಬೇಗ ಡಿವೋರ್ಸ್ ಒಂದು ಕಂಪ್ಲೀಟ್ ಆಗ್ಬಿಟ್ರೆ ಇವಳು ಯಾರು ಅವನು ಯಾರು, ನಾನು ಆರಾಮಾಗಿ ಅವನ ಜೊತೆ ಮದುವೆ ಆಗ್ಬೋದು. ಪಾಪ ಸುಮಿತ್ರಾ ಸುಚಿತ್ರನಿಂದ ಸ್ವಲ್ಪ ಬುದ್ಧಿ ಹೇಳ್ಸಿದ್ರೆ ಶಾನ್ವಿನಾದ್ರೂ ಅರ್ಥ ಮಾಡ್ಕೋತಾಳೆ, ತನ್ನ ಗಂಡನ ಜೊತೆ ಹೋಗ್ತಾಳೆ ಅಂತ ಸುಚಿತ್ರನ್ ಕರ್ಸಿರ್ತಾಳೆ. ಆದ್ರೆ ಸುಚಿತ್ರಾ ಮಾತ್ರ ಇದೇ ಸರಿಯಾದ ಸಮಯ ಅಂತ ತನ್ನ ಬೇಳೆನ ಬೇಯಿಸ್ಕೊಳ್ಳೋ ಪ್ರಯತ್ನ ಮಾಡ್ತಿರ್ತಾಳೆ. ಶಾನ್ವಿ ಆಲ್ರೆಡಿ ತನ್ನ ಗಂಡನ ಬಗ್ಗೆ ಕೋಪ ಮಾಡ್ಕೊಂಡು ಅವನ ಮೇಲೆ ಬೇಜಾರು ಮಾಡ್ಕೊಂಡಿದ್ದಾಳೆ. ಇಂಥ ಟೈಮಲ್ಲಿ ಸುಚಿ ಹೇಳೋದೆಲ್ಲ ನಿಜ ಅಂತ ಅವಳು ಕೂಡ ನಂಬ್ತಾಳೆ. ಅದಕ್ಕೆ ಹೇಳೋದು, ನಮ್ಮ ವೀಕ್ನೆಸ್ನ ಬೇರೆಯವ್ರ ಎದುರಿಗೆ ತೋರ್ಸ್ಕೊಳ್ಬಾರ್ದು, ತೋರ್ಸ್ಕೊಂಡ್ರೆ ಅದನ್ನ ಮಿಸ್ಯೂಸ್ ಮಾಡ್ಕೊಳ್ಳೋರೆ ಜಾಸ್ತಿ ಅಂತ ಸುಚಿತ್ರನ್ ಹಾಗೆ. ಕ್ಷಮಿಸಿ ಆಂಟಿ, ನಾನು ಎಷ್ಟೇ ಹೇಳಿದ್ರು ನಿಮ್ಮ ಮಗಳು ನನ್ನ ಮಾತೇ ಕೇಳ್ತಾ ಇಲ್ಲ. ಅವಳಿಗೆ ಗಂಡನೇ ಬೇಡ, ನನ್ಗವ್ನು ಬೇಡವೇ ಬೇಡ ಅಂತ ಕೂತಿದ್ದಾಳೆ. ನಾನಾದ್ರೂ ಏನ್ ಹೇಳಿ ಹೇಳಿ? ಆದಷ್ಟು ನನ್ನ ಪ್ರಯತ್ನ ಮಾಡಿದೆ, ಆದ್ರೆ ಏನೂ ಪ್ರಯೋಜನ ಆಗಿಲ್ಲ. ನನ್ನ ಕ್ಷಮಿಸಿ ಆಂಟಿ, ನಾನಿನ್ ಹೊರಡ್ತೀನಿ. ಮುಂದೆ ಸ್ಟೋರಿ ಏನಾಗತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಪ್ರೇಮ ಅನ್ನೋರು ಕಮೆಂಟ್ ಮಾಡಿದ್ರು ಹಾಯ್ ಹೇಳಿ ಅಂತ. ಹಾಯ್ ಪ್ರೇಮ, ಹೇಗಿದ್ದೀರಾ? ಹಾಗೆ ಸುಮಿತ್ರಾ ಉರಳ ಅನ್ನೋರು ಕಮೆಂಟ್ ಮಾಡಿದ್ರು ಹಾಯ್ ಹೇಳಿ ಅಂತ. ಹಾಯ್ ಸುಮಿತ್ರಾ, ಹೇಗಿದ್ದೀರಾ? ರಾಧಿಕಾ ಹಂಬಾರ್ ಅನ್ನೋರು ಕಮೆಂಟ್ ಮಾಡಿದ್ರು ಹಾಯ್ ಹೇಳಿ ಅಂತ. ಹಾಯ್ ರಾಧಿಕಾ, ಹೇಗಿದ್ದೀರಾ? ಜೊತೆಗೆ ಪ್ರಿಯಾಂಕಾ ಅನ್ನೋರು ಕಮೆಂಟ್ ಮಾಡಿದ್ರು ಹಾಯ್ ಹೇಳಿ ಅಂತ. ಹಾಯ್ ಪ್ರಿಯಾಂಕಾ, ಹೇಗಿದ್ದೀರಾ? ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ದೀರಾ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ, ಹಾಗಾದ್ರೆ ನಾವೇನು ಹೊರಡ್ತೀವಿ, ನಾಳೆ ಮತ್ತೆ ಏನಾದರೂ ಕಿತಾಪತಿ ಮಾಡೋದಕ್ಕೆ ಬರ್ತೀವಿ.